ಮಂಗಳೂರು ಎಂಸಿಎಫ್ ಇದರ ಸಿಎಸ್ಆರ್ ಫಂಡ್ ಯೋಜನೆಯಡಿ ಕಾರ್ಕಳ ಸರ್ಕಾರಿ ಆಸ್ಪತ್ರೆಗೆ ಶಸ್ತ್ರಚಿಕಿತ್ಸೆ ಸಲಕರಣೆಗಳನ್ನು ಶಾಸಕ ವಿ ಸುನೀಲ್ ಕುಮಾರ್ ವಿತರಿಸಿ ಮಾತನಾಡಿದರು.
ಎಂ ಸಿ ಎಫಿನ ಒಂದು ನಿರಂತರವಾದಂಥ ಕಾರ್ಯ ಇದು. ಕಳೆದ ಹಲವು ವರ್ಷಗಳಿಂದ ಕೀರ್ತನರು, ಯೋಗೀಶ್ರು ಎಲ್ಲರ ಪ್ರಯತ್ನದ ಹಿನ್ನೆಲೆಯಲ್ಲಿ ಕಾರ್ಕಳದ ಹಲವು ಚಟುವಟಿಕೆಗಳಿಗೆ ಎಂ ಸಿ ಎಫ್ ಬಹಳ ಬೆನ್ನೆಲುಬಾಗಿ ನಮಗೆ ನಿಂತಿದೆ. ಪ್ರತಿ ವರ್ಷ ಎಂ ಸಿ ಎಫ್ನ ಈ ಸಿ ಎಸ್ ಆರ್ ಅಡಿಯ ಕಾರ್ಯಕ್ರಮಗಳನ್ನು ಮಾಡ್ತಾನೆ ಬಂದಿದ್ದೇವೆ. ಈ ವರ್ಷವೂ ಕೂಡ ಅದು ಮುಂದುವರೆದಿದೆ. ಇಷ್ಟು ದೊಡ್ಡ ಕೊಡುಗೆಯನ್ನು ಕೊಟ್ಟಂತ ಎಂ ಸಿ ಎಫ್ಗೆ ನಾನು ಶಾಸಕನಾಗಿ ಮೊದಲಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಆ ಪ್ರಯತ್ನದ ಹಿನ್ನೆಲೆಯಲ್ಲಿ ಇವತ್ತು ನಮ್ಮ ಸರ್ಕಾರಿ ಆಸ್ಪತ್ರೆಗೆ ಶಸ್ತ್ರಚಿಕಿತ್ಸೆಗೆ ಬೇಕಾದಂಥ ಸಲಕರಣೆಗಳನ್ನು ಅವರು ಇವತ್ತು ನಮಗೆ ಕೊಟ್ಟಿದ್ದಾರೆ. ಕೃತಕ ಕಾಲುಗಳನ್ನ ಮತ್ತು ಶ್ರವಣ ಸಾಧನಗಳನ್ನು ಕೊಡುವಂಥದ್ದು ನಿರಂತರ. ಬಹುಶಃ ನಾವಿಲ್ಲಿ ಇಪ್ಪತ್ತೈದು ಮೂವತ್ತಕ್ಕೂ ಹೆಚ್ಚು ಜನರಿಗೆ ಈಗಾಗಲೇ ಪ್ರತಿ ವರ್ಷ ಎರಡೆರಡು ಮೂರು ಮೂರು ಜನರ ತರ ನಾವು ಕೊಡ್ತಾ ಬಂದಿದ್ದೇವೆ. ಎಂ ಸಿ ಎಫ್ ಈ ರೀತಿ ಒಂದು ಸಾಮಾಜಿಕ ಚಟುವಟಿಕೆಯಲ್ಲಿ ತನ್ನನ್ನು ತಾನು ತೊಡಗಿಸಿಕೊಳ್ತಾ ಇರುವಂಥದ್ದು, ಲಾಭಾಂಶದಲ್ಲಿ ಸಿ ಎಸ್ ಆರ್ ಆಕ್ಟಿವಿಟೀಸ್ನಲ್ಲಿ ಇದಕ್ಕೆ ಹಣವನ್ನು ಒದಗಿಸ್ತಾ ಇರುವಂಥದ್ದು ಮತ್ತು ನಮ್ಮ ತಾಲೂಕಿಗೆ ಗರಿಷ್ಠ ಪ್ರಮಾಣದಲ್ಲಿ ಇದನ್ನು ಒದಗಿಸ್ತಾ ಇರುವಂಥದ್ದು ಬಹಳ ಸಂತೋಷದ ಸಂಗತಿ. ಆರಂಭದಲ್ಲಿ ಕಣ್ಣು ಶಸ್ತ್ರಚಿಕಿತ್ಸೆಯನ್ನ ಹೇಳಿದ್ರು, ಉಲ್ಲೇಖ ಮಾಡಿದ್ರು, ಅದನ್ನು ಮಾಡ್ತಾ ಇದ್ವಿ. ನಂತರ ಮಣ್ಣು ಶ ಮಣ್ಣು ಪರೀಕ್ಷಾ ಕೇಂದ್ರಗಳನ್ನ ಕೂಡ ಮಾಡಿದ್ರು. ಅದಾದ ನಂತರ ಕಾರ್ಕಳಕ್ಕೆ ಕಣ್ಣಿಗೆ ಸಂಬಂಧಪಟ್ಟಂತ ಆಪರೇಷನ್ಗೆ ಸಂಬಂಧಪಟ್ಟಂತ ಸಲಕರಣೆಗಳು ಬೇಕು ಅಂತಂದಾಗ ದೊಡ್ಡ ಮೊತ್ತವನ್ನ ಎಂ ಸಿ ಎಫ್ ಕೊಟ್ಟಿತ್ತು. ನನಗೆ ಇವತ್ತು ಅತ್ಯಂತ ಸಮಾಧಾನ ಮತ್ತು ಖುಷಿ ಅಂದ್ರೆ, ನೀವು ಕೊಟ್ಟಂತ ಸಾಮಗ್ರಿಗಳಲ್ಲಿ ಒಂದು ಸಾವಿರ ಆಪರೇಷನ್ಗಳನ್ನ ಡಾಕ್ಟರ್ ಮಾಲತಿ ಅವರು ಮಾಡಿದ್ದಾರೆ ಅಂತಂದ್ರೆ ಇದಕ್ಕಿಂತ ಎಂ ಸಿ ಎಫ್ಗೆ ಬೇರೆ ಹಿರಿಮೆ ಬೇಕಾಗಿಲ್ಲ ಅಂತ ನಾನು ಅನ್ಕೊಳ್ತೇನೆ. ಅವರು ಡಾಕ್ಟರು ಅದರಲ್ಲಿ ದೊಡ್ಡ ಡೆಡಿಕೇಶನ್ ಅನ್ನು ಮಾಡ್ಕೊಂಡಿದ್ದಾರೆ. ನಿಮ್ಮ ಸಹಾಯವೂ ಸಿಕ್ಕಿದ್ರಿಂದ ಅಷ್ಟು ಜನರಿಗೆ ಇವತ್ತು ಹೊಸ ದೃಷ್ಟಿಯನ್ನು ಕೊಡುವಂತ ಒಂದು ಒಳ್ಳೆಯ ಪ್ರಯತ್ನ ವೈದ್ಯರ ಮುಖಾಂತರ, ಎಂ ಸಿ ಎಫ್ ನ ಮುಖಾಂತರ ಇವತ್ತು ಆಗಿದೆ.
ಎಂಸಿಎಫ್ ಸಂಸ್ಥೆಯ chief manufacturing officer Vineesh, doctor Ramarao, ಆಸ್ಪತ್ರೆಯ ವೈದ್ಯಾಧಿಕಾರಿ ಡಾಕ್ಟರ್ ಶಶಿಕಲಾ ಉಪಸ್ಥಿತರಿದ್ದರು. ವೀಲ್ ಚೇರ್, ಕೃತಕ ಕಾಲು, ಶ್ರವಣ ಸಾಧನ ಹಾಗೂ ಶಸ್ತ್ರಚಿಕಿತ್ಸಾ ಸಲಕರಣೆಯನ್ನ ವಿತರಿಸಲಾಯಿತು. ಕಾರ್ಯಕ್ರಮವನ್ನ ಎಂಸಿಎಫ್ ಸಂಸ್ಥೆಯ ಕೀರ್ತನ್ ಕುಮಾರ್ ಸ್ವಾಗತಿಸಿ ಶಿವಕುಮಾರ್ ಪ್ರಾರ್ಥಿಸಿದರು.
KARAVALI NADI ಸುದ್ದಿ ಸಂತೆಯಲ್ಲಿ ಸತ್ಯದ ಜ್ಯೋತಿ.